ಅಭಿವೃದ್ಧಿ ವಿಚಾರವಾಗಿ ಬಿಜೆಪಿ ಮತ್ತು ಕಾಂಗ್ರೆಸ್ ಜಟಾಪಟಿ ನಡೆದಿದೆ. ಕೊಪ್ಪಳದ ಯಲಬುರ್ಗಾ ಕ್ಷೇತ್ರ ಅಭಿವೃದ್ಧಿ ವಿಚಾರಕ್ಕೆ ಮಾತಿನ ಫೈಟ್ ಆಗಿದೆ. ವಾಟ್ಸಪ್ ಗ್ರೂಪ್ಗಳಲ್ಲಿ ಬೈದಾಡಿಕೊಂಡಿದ್ದಾರೆ ಕಾರ್ಯಕರ್ತರು. ಇದು ವಾಟ್ಸಪ್ ಗ್ರೂಪ್ನಲ್ಲಿ ನಡೆದಿರುವಂಥ ಫೈಟ್. ಇದು ಸಾಮಾನ್ಯ ಈ ಥರದ್ದೆಲ್ಲ ವಿಚಾರಗಳಾಗುತ್ತೆ. ವಾಟ್ಸಪ್ ಗ್ರೂಪ್ಗಳಲ್ಲಿ ಕಾರ್ಯಕರ್ತರು ಪರಸ್ಪರ ನಿಂದಿಸಿಕೊಂಡಿದ್ದಾರೆ. ಕೆರೆ ತುಂಬಿಸುವ ಯೋಜನೆ, ಇಂಜಿನಿಯರಿಂಗ್ ಕಾಲೇಜು, ರಸ್ತೆಗಳ ಅಭಿವೃದ್ಧಿ ವಿಚಾರ, ಕಾರ್ಯಕರ್ತರ ಜಗಳ. ಹಾಲಪ್ಪಾಚಾರ್ ಮತ್ತು ಬಸವರಾಜ ರಾಯರೆಡ್ಡಿ ಅವರಿಬ್ಬರ ಬೆಂಬಲಿಗರು ವಾರ್ ಮಾಡಿಕೊಂಡಿದ್ದಾರೆ. ಹಾಲಪ್ಪಾಚಾರ್ ಅಭಿವೃದ್ಧಿ ಮಾಡಿದ್ದಾರೆ ಅಂಥೇಳಿ ಬಿಜೆಪಿಯವರು ವಾದ ಮಾಡಿದ್ದಾರೆ. ರಾಯರೆಡ್ಡಿ ಅಭಿವೃದ್ಧಿ ಮಾಡಿದ್ದಾರೆ ಅಂಥೇಳಿ ಕಾಂಗ್ರೆಸ್ ಕಾರ್ಯಕರ್ತರು ವಾದ ಮಾಡಿದ್ದಾರೆ. ದಾಖಲೆಗಳನ್ನು, ವಿಡಿಯೋಗಳನ್ನು ಹಾಕಿ ಕಾರ್ಯಕರ್ತರು ಹೀಗೆ ಪರಸ್ಪರ ಅವರವರು ಕಿತ್ತಾಡ್ಕೊಂಡಿದ್ದಾರೆ.
ಕುಕನೂರು ತಾಲೂಕು ಕೊಟ್ಪರ್ವಿ ಮತ್ತು ನೆಲಜೇರಿ ಕೆರೆ, ಈ ಒಂದು ಕೆರೆಗೆ ಇವತ್ತು ನೀರು ಬರಲು ಅವಿರತವಾಗಿ ಶ್ರಮಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಹಾಲಪ್ಪ ಆಚಾರ್ ಅವರನ್ನು ಎರಡು ಊರಿನ ರೈತರ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇವೆ. ಈ ಒಂದು ಕೊಪ್ಪಳ ಏತ ನೀರಾವರಿ ಕೃಷ್ಣಾ ಬಿ ಸ್ಕೀಮ್ ಯೋಜನೆ ಎರಡು ಸಾವಿರದ ಹದಿಮೂರರಲ್ಲಿ ಅಂದಿನ ಮುಖ್ಯಮಂತ್ರಿಗಳಾಗಿದ್ದ ಶ್ರೀ ಜಗದೀಶ್ ಶೆಟ್ಟರ್ ಅವರು ಮತ್ತು ಅಂದಿನ ನೀರಾವರಿ ಸಚಿವರಾಗಿದ್ದ ಆಗಿದ್ದ ಬಸವರಾಜ ಬೊಮ್ಮಾಯಿ ಅವರು ಮತ್ತು ಅಂದಿನ ವಿಧಾನ ಪರಿಷತ್ ಸದಸ್ಯರು ಮತ್ತು ನಮ್ಮ ಯಲಬುರ್ಗಾ ತಾಲೂಕಿನ ಮಾಜಿ ಶಾಸಕರು, ಮಾಜಿ ಸಚಿವರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಹಾಲಪ್ಪ ಆಚಾರ್ ಅವರ ಮತ್ತು ಕುಶ್ ಪಕ್ಕದ ಕುಷ್ಟಗಿ ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಅವರು, ಇನ್ನಿತರೆ ಎಲ್ಲ ಸ್ಥಳೀಯ ಕೊಪ್ಪಳ ಜಿಲ್ಲೆಯ ಶಾಸಕರು.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ನಾಗರಾಜ್ ನೀಡ್ತಾರೆ. ನಾಗರಾಜ, ಯಲಬುರ್ಗಾ ಅಭಿವೃದ್ಧಿಯನ್ನು ಹಾಲಪ್ಪಾಚಾರ್ ಮಾಡಿದ್ದಾರೋ, ಬಸವರಾಜ ರಾಯರೆಡ್ಡಿ ಮಾಡಿದ್ದಾರೋ, ಇಬ್ಬರ ಹಣೆ ಬರ ಯಲಬುರ್ಗಾ ಜನತೆ ನೋಡಿದ್ರೆ ಹೇಳ್ಬಿಡ್ತಾರೆ. ಚಿತ್ರಣ ಬದಲಾಗಿದೆಯಾ ಯಲಬುರ್ಗದ್ದು?
ದಶರಥ್, ಏನಂತಂದ್ರೆ ಕೊಪ್ಪಳ ಜಿಲ್ಲೆ ಮೊದಲಿಗೆ ಅಂದ್ರೆ ಹಿಂದುಳಿದ ಪ್ರದೇಶ ಅಂತೇಳಿ ಹಣೆಪಟ್ಟಿ ಕೊಟ್ಟಿರುವಂತ ಜಿಲ್ಲೆ ಅಂತ ಇರ್ಬೋದು. ಬಹುತೇಕವಾಗಿ ಯಲಬುರ್ಗಾ, ಕುಷ್ಟಗಿ, ಕುಕನೂರು ಈ ಭಾಗದಲ್ಲಿ ಒಣ ಬೇಸಾಯ ಪ್ರದೇಶ ಇರುವುದರಿಂದ ಅಲ್ಲಿ ಯಾವುದೇ ಒಂದು ನೀರಾವರಿ ಸಂಪರ್ಕ ಇಲ್ಲ ಇಲ್ಲದಿರುವುದರಿಂದ ಬಹಳಷ್ಟು ರೈತರು ಸೇರಿದಂತೆ ಜನ ಜಾನುವಾರು ಕೂಡ ಬಹಳಷ್ಟು ಪರದಾಡ್ತಾ ಇದ್ದಾರೆ. ಇಲ್ಲಿ ಈ ಕಾರಣಕ್ಕಾಗಿ ಕೃಷ್ಣಾ ನದಿಯಿಂದ ಒಂದು ಕೆರೆ ತುಂಬಿಸುವ ಯೋಜನೆಯನ್ನ ಆ ಸ್ವತಃ ಸರ್ಕಾರಗಳು, ಈ ಹಿಂದೆ ಇರುವಂತ ಸರ್ಕಾರ ಇರ್ಬೋದು ಮತ್ತು ಈಗಿನ ಸರ್ಕಾರಗಳು ಆ ಅದು ಕೆರೆ ತುಂಬಿಸುವ ಯೋಜನೆಯನ್ನ ಚಾಲನೆ ಕೊಟ್ಟಿರುವಂತದ್ದು. ನಿನ್ನೆ ತಾನೇ ಸ್ವತಃ ಏನು ಕೆರೆ ತುಂಬಿಸುವ ಯೋಜನೆಗೆ ಏನಂದ್ರೆ ಸರ್ಕಾರಗಳು ಚಾಲನೆ ನೀಡಿರುವಂತದ್ದು. ಆ ಕಾರಣಕ್ಕಾಗಿ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತ ಹಲವಾರು ಕೆರೆಗಳಲ್ಲಿ ಕೆರೆಗಳಿಗೆ ಕೃಷ್ಣಾ ಬಿ ಸ್ಕೀಮ್ ವ್ಯಾಪ್ತಿಯಲ್ಲಿ ಬರುವಂತ ಕೆರೆ ಏನಂದ್ರೆ ಕೃಷ್ಣಾ ಬಿ ಸ್ಕೀಮ್ ಇಂದ ಕೆರೆಗಳನ್ನು ತುಂಬಿಸುವಂತ ಕೆಲಸ ಆಗಿರುತ್ತೆ. ಆದ್ರೆ ಜನ ಜನ ಜನರಿಗೆ ಬಹಳಷ್ಟು ಅನುಕೂಲ ಆಗಿರುತ್ತಿತ್ತು. ಅದ್ರ ಜೊತೆಗೆ ಏನಂತಂದ್ರೆ ಈ ಕೆರೆ ತುಂಬಿಸುವ ಯೋಜನೆಯಿಂದ ಬಹಳಷ್ಟು ಜನರಿಗೆ ಅದ್ರ ಜೊತೆಗೆ ಆ ಈ ಜನ ಜನಗಳು ಅನುಕೂಲ ಆಗಿರುತ್ತಿತ್ತು. ಆದ್ರೆ ಇಬ್ಬರ ಏನ್ ಈಗಿನ ಹಾಲಿ ಶಾಸಕರ ಮತ್ತು ಅದರ ಜೊತೆಗೆ ಮಾಜಿ ಶಾಸಕರ ಇಬ್ಬರ ಬೆಂಬಲಿಗರ ಜಟಾಪಟಿ ನೋಡಿದ್ರೆ ನಿಜವಾಗ್ಲೂ ಕೂಡ ಇಷ್ಟೊಂದು ರಾಜಕೀಯ ಕೆಸರಾಟ ಬೇಕಿತ್ತ ಎನ್ನುವ ಆ ಒಂದು ಸಾರ್ವಜನಿಕ ವಲಯದಲ್ಲಿ ಇವರ ವಿರುದ್ಧ, ಇಬ್ಬರ ಬೆಂಬಲಿಗರ ವಿರುದ್ಧ ಆಕ್ರೋಶ ಕಾರಣಬರುತ್ತೆ. ಯಾಕಂತಂದ್ರೆ ಸಾರ್ವಜನಿಕ ಒಂದು ವಾಟ್ಸಪ್ ಗ್ರೂಪ್ನಲ್ಲಿ ಸಾರ್ವಜನಿಕವಾಗಿ ಇಲ್ಲ ಈ ಹಿಂದೆ ಅಂದ್ರೆ ನಮ್ಮ ಏನು ಬಸವರಾಜ್ ದಡ ಏನು ಬಸವರಾಜ ರಾಯರೆಡ್ಡಿ ರಾಯರೆಡ್ಡಿ ಅವರು ಕೆರೆ ತುಂಬಿಸುವ ಯೋಜನೆಗೆ ಚಾಲನೆ ತಂದುಕೊಟ್ಟಿದ್ರು. ಅದ್ರ ಜೊತೆಗೆ ಏನಂದ್ರೆ ಕುಮಾರಸ್ವಾಮಿ ಅವರು ಮತ್ತು ಏನು ಕಾಂಗ್ರೆಸ್ ಮತ್ತು ಜೆಡಿಎಸ್ ಸಮ್ಮಿಶ್ರ ಸರ್ಕಾರದಲ್ಲಿ ಸ್ವತಃ ಬಸವರಾಜ ರಾಯರೆಡ್ಡಿ ಅವರು ಈ ಈ ಕಾರ್ಯ ಕಾರ್ಯಕ್ಕೆ ಚಾಲನೆ ಕೊಟ್ಟಿದ್ರು. ಆ ಕಾರಣಕ್ಕಾಗಿ ಈ ಕ್ರೆಡಿಟ್ ಅನ್ನ ಬಸವರಾಜ ರಾಯರೆಡ್ಡಿಗೆ ತಲುಪಿಸ್ಬೇಕಂತೇಳಿ, ಅವ್ರಿಗೆ ಸಲ್ಲಬೇಕಂತೇಳಿ ಒಂದು ಬೆಂಬಲಿಗರು ಪೋಸ್ಟ್ ಹಾಕ್ತಾರೆ. ತದನಂತರ ಏನಂತಾರೆ ಕೆಲವೊಂದಿಷ್ಟು ಏನ್ ಬಿಜೆಪಿ ಬೆಂಬಲ ಅಂದ್ರೆ ಹಾಲಪ್ಪಾಚಾರ್ಯ ಅವರ ಬೆಂಬಲಿಗರು ಇಲ್ಲ ಈ ಕ್ರೆಡಿಟ್, ಯಾಕಂದ್ರೆ ಕಳೆದ ಬಾರಿ ಅವರು ವಿಧಾನ ಪರಿಷತ್ ಸದಸ್ಯರಾಗಿದ್ದು ಹಾಲಪ್ಪಾಚಾರ್ಯ ಅವರು, ಅಂತ ಸಂದರ್ಭದಲ್ಲಿ ಅವರು ಬಹಳಷ್ಟು ಒತ್ತಾಯ ಹಾಕಿ ಸರ್ಕಾರಕ್ಕೆ ಒತ್ತಡ ಹೇರಿ ಕೆರೆ ತುಂಬಿಸುವ ಯೋಜನೆಗೆ ಅವರು ಚಾಲನೆ ಕೊಡಿಸಿದ್ರು ಅಂತೇಳಿ ಈ ರೀತಿ ಪರಸ್ಪರ ಪರಸ್ಪರ ಏನಂದ್ರೆ ವಾಟ್ಸಪ್ ಗ್ರೂಪ್ ನಲ್ಲಿ ಜಟಾಪಟಿ ನಡೆಸ್ತಾ ಇದ್ರೆ, ಆದ್ರೆ ಈ ಜಟಾಪಟಿ ಸಾರ್ವಜನಿಕ ವಲಯದಲ್ಲಿ ಬಹಳಷ್ಟು ಆಕ್ರೋಶಕ್ಕೆ ಕಾರಣವಿರುವುದು. ಯಾರೇ ಕೆರೆ ತುಂಬಿಸಿ, ಯಾಕಂದ್ರೆ ಅವರ ಅಧಿಕಾರ, ಜನಪ್ರತಿನಿಧಿಗಳ ಹಕ್ಕು ಕೂಡ. ಯಾಕಂದ್ರೆ ಜನಪ್ರತಿನಿಧಿಗಳು ಸಾರ್ವಜನಿಕರ ಸಲುವಾಗಿ ಮತ್ತು ಜನರ ಸಲುವಾಗಿ ಸೇವೆ ಸಲ್ಲಬೇಕು. ಹಾಲಪ್ಪಾಚಾರ್ಯಲ್ಲಿ ಕೆರೆ ತುಂಬಿಸ್ಲಿ ಅಥವಾ ಬಸವರಾಜ ರಾಯರೆಡ್ಡಿ ಅವರು ಕೆರೆ ತುಂಬಿಸ್ಲಿ, ನಮಗೆ ಜನರಿಗೂ ಅನುಕೂಲ ಆಗಿದೆ. ಆದ್ರೆ ಈ ಇದೀಗ ಬಹಳಷ್ಟು ತಿಂಗಳುಗಳ ನಂತರ ಇದೀಗ ಕೆರೆ ತುಂಬಿಸುವಂತ ಕೆಲಸ ಮಾಡಿದ್ರೆ ಅದನ್ನು ಸ್ವಾಗತ ಮಾಡ್ತೀವಿ. ಆದ್ರೆ ಈಗಾಗಲೇ ಸರಿಸುಮಾರು ಐದು ತಿಂಗಳಿಂದ ಯಾಕೆ ಕೆರೆ ತುಂಬಿಸಿದಿಲ್ಲ, ಆ ಅಂತ ಸಂದರ್ಭದಲ್ಲಿ ಹಾಲಪ್ಪಾಚಾರ್ಯ ಯಾಕೆ ಮುನ್ ಮುನ್ನೆಲೆಗೆ ಬಂದಿದ್ದಿಲ್ಲ, ಅಥವಾ ಬಸವರಾಜ ರಾಯರೆಡ್ಡಿ ಅವರು ಯಾಕೆ ಬಂದಿದ್ದಿಲ್ಲ, ಆ ಆವಾಗ ಇಲ್ಲದ ಕೂಗು ಈಗ ಯಾಕೆ ನಿಮ್ಮ ಕ್ರೆಡಿಟ್ ಸಲುವಾಗಿ ಜಟಾಪಟಿ ಮಾಡ್ತಾ ಇದ್ದೀರಾ? ನಮಗೆ ಅಭಿವೃದ್ಧಿ ಮುಖ್ಯ. ಅದ್ರ ಜೊತೆಗೆ ಏನಂದ್ರೆ ಹಿಂದುಳಿದ ಪ್ರದೇಶ ಯಲಬುರ್ಗಾ ಆಗಿರೋದ್ರಿಂದ ಯಾರೇ ಡೆವಲಪ್ಮೆಂಟ್ ಮಾಡ್ಲಿ, ಮುಂದಿನ ಚುನಾವಣೆಯಲ್ಲಿ ಯಾರು ಡೆವಲಪ್ಮೆಂಟ್ ಮಾಡ್ತಾರ ಅವ್ರಿಗೆ ನಾವು ಮತ ಹಾಕ್ತೀವಿ. ಅದ ಬಿಟ್ಟು ನೀವು ಈ ರೀತಿ ಬಹಿರಂಗವಾಗಿ ಕ್ರೆಡಿಟ್ ಸಲುವಾಗಿ ರಾಜಕೀಯ ಮಾಡೋದು ಸರಿಯಲ್ಲ ಅನ್ನುವ ಆಕ್ರೋಶ ಜನರಾಗಿದ್ರು. Dasharath.
Yes, thank you Nagaraj ನಿಮ್ಮೆಲ್ಲ ಮಾಹಿತಿಗೆ.
ಸಚಿವರಾಗಿದ್ದಾಗ.